ಓಂ ನಮೋ ಭಗವತೆ ವಾಸುದೇವಾಯ. ಲಕ್ಷ್ಮೀ ಸಮೇತ ಶ್ರೀಮನ್ನಾರಾಯಣರ ದಿವ್ಯ ಪಾದ ಚರಣಕಮಲಗಳಿಗೆ ಅನಂತ ಕೋಟಿ ವಂದನೆಗಳು. ದಾರಿದೀಪ jeeth media network ವಾಹಿನಿಯ ವಿಶೇಷ ನೇರ ಪ್ರಸಾರದ ಕಾರ್ಯಕ್ರಮವನ್ನು ನೋಡುತ್ತಿರುವಂತಹ ನಿಮಗೂ ಮತ್ತು ನಿಮ್ಮ ಮನೆಯ ಸಮಸ್ತ ಕುಟುಂಬದ ಸದಸ್ಯರಿಗೂ ಕೂಡ ಸ್ವಾಮಿ ಕೊರಗಜ್ಜನವರ ಕೃಪೆ ಮತ್ತು ಆಶೀರ್ವಾದ ಸದಾ ಇರಲಿ ಅಂತ ಕೇಳ್ತಾ ಇವತ್ತಿನ ತುಂಬಾ ತುಂಬಾ ವಿಶೇಷವಾದಂತಹ ಸಂಚಿಕೆಯ ವೀಕ್ಷಕರೇ, ಮಿಸ್ ಮಾಡ್ಕೋಬೇಡಿ. ಈ ಒಂದು ವಿಡಿಯೋದಲ್ಲಿ ಅತ್ಯದ್ಭುತ ರಹಸ್ಯವನ್ನ ಹೊತ್ತು ನಿಮ್ಮ ಮುಂದೆ ತಂದಿದ್ದೀನಿ. ಎಲ್ಲರೂ ಪ್ರತಿಯೊಬ್ಬರು ಕೂಡ ಪರ್ಸ್ ಅನ್ನ ಯೂಸ್ ಮಾಡ್ತಾರೆ, wallet ಅನ್ನ ಯೂಸ್ ಮಾಡ್ತಾರೆ, vanity bag ಅನ್ನ ಯೂಸ್ ಮಾಡ್ತಾರೆ. ಆ ಪರ್ಸ್, wallet, vanity bag ಅಲ್ಲಿ ಈ ಒಂದು ಚಿಕ್ಕ ವಸ್ತುವನ್ನ ಇಟ್ಕೊಂಡ್ರೆ ನೀವು ಸೇಫ್ ಆಗಿರ್ತೀರಾ. ಯಾರು ಕೂಡ ನಿಮಗೆ ಮೋಸ ಮಾಡೋದಕ್ಕೆ ಸಾಧ್ಯ ಇಲ್ಲ, ಜೀವನದಲ್ಲಿ ಮೋಸ ಹೋಗೋದಕ್ಕೆ ಚಾನ್ಸೇ ಇಲ್ಲ ಅನ್ನುವಂತಹ ಅದ್ಭುತ ವಿಷಯ ವಸ್ತುವನ್ನ ಹೊತ್ತು ತಂದಿದ್ದೀನಿ. ಇದು ಎಲ್ರಿಗೂ ಉಪಯೋಗ ಆಗುತ್ತೆ. ಹಾಗಾಗಿ ಈ ವಿಡಿಯೋವನ್ನ ಹೆಚ್ಚು ಹೆಚ್ಚು ಶೇರ್ ಮಾಡಿ, ಪ್ರತಿಯೊಬ್ಬರಿಗೂ ಈ ವಿಡಿಯೋ ತಲುಪಬೇಕು. ಯಾಕೆ ಅಂತಂದ್ರೆ ಯಾರು ಕೂಡ ಮೋಸ ಹೋಗ್ಬಾರ್ದು ಅನ್ನುವಂತಹ ವಿಷಯ ವಸ್ತು ಈ ವಿಡಿಯೋದಲ್ಲಿದೆ ವೀಕ್ಷಕರೇ. ಅದಕ್ಕಿಂತ ಮುಖ್ಯವಾಗಿ ಈ ಒಂದು ವಿಡಿಯೋ ಕೆಳಗಡೆ ಈಗಲೇ ಜೈ ಶ್ರೀ ಕೃಷ್ಣ ಅಂತ ಹೆಚ್ಚು ಹೆಚ್ಚು ಕಮೆಂಟ್ ಮಾಡೋದಕ್ಕೆ ಮರಿಬೇಡಿ ವೀಕ್ಷಕರೇ. ಅದೇ ರೀತಿ ಇನ್ನೊಂದು ಸಂತೋಷದ ಸಮಾಚಾರ ಏನಂದ್ರೆ, ಇದೇ ಬರುವ ಏಪ್ರಿಲ್ 1ನೇ ತಾರೀಕಿನಿಂದ ನಾವು ದೂರವಾಣಿ ಕರೆಯಲ್ಲಿ ಲಭ್ಯ ಇರ್ತೀವಿ. ದೂರವಾಣಿ ನಂಬರ್ನ ಈ ಸಂಚಿಕೆಯಲ್ಲಿ ಕೊಡ್ತೀನಿ, ಹಾಗಾಗಿ ಸ್ಕಿಪ್ ಮಾಡದೆ ನೋಡ್ತಾ ಇರಿ. ಏಪ್ರಿಲ್ 1ರಿಂದ ನಾವು ದೂರವಾಣಿಯಲ್ಲಿ ವೀಕ್ಷಕರ ಜೊತೆ ನಿರಂತರವಾಗಿ ಸಂಪರ್ಕದಲ್ಲಿರ್ತೀವಿ. ನೀವು ನಮ್ಮ ಜೊತೆಗೆ ಕಾಲ್ ಮಾಡಿ ಮಾತಾಡಬಹುದು. ನಮ್ಮ ಕಚೇರಿಯಿಂದ ಕರೆ ಬರುತ್ತೆ, ನಮ್ಮ ಸಮಯವನ್ನ ಹೊಂದಾಣಿಕೆ ಮಾಡಿ ನಿಮ್ಮ ಜೊತೆಗೆ ಅವರು ಕೂಡ ಮಾತಾಡಿಸ್ತಾರೆ. ವೀಕ್ಷಕರೇ, ಈಗ ಇವತ್ತಿನ ಸಂಚಿಕೆಯನ್ನ ಆರಂಭ ಮಾಡ್ತಾ ಇದ್ದೀನಿ. ಅದೇನಪ್ಪಾ ಅಂತಂದ್ರೆ ನೋಡಿ, ಈ ಒಂದು ವಸ್ತುವನ್ನ, ಈ ಒಂದು ಚಮತ್ಕಾರಿ ವಸ್ತುವನ್ನ ನೀವು ನಿಮ್ಮ ಪರ್ಸ್, wallet, vanity bag ಅಲ್ಲಿ ಇಟ್ಕೊಂಡ್ರೆ ಮೋಸ ಹೋಗೋದ್ರಿಂದ ನೀವು ತಪ್ಪಿಸ್ಕೋಬಹುದು. ಅದನ್ನ live ಡೆಮೋದಲ್ಲಿ ತೋರಿಸ್ತೀನಿ ನೋಡಿ. ನೋಡಿ, ಸುಮಾರು ಇದೇ ಆ ಚಮತ್ಕಾರಿ ವಸ್ತು. ಇದನ್ನ ನಾನು ತೋರಿಸ್ತೀನಿ. ಇದರ ವಿಶೇಷತೆ ಏನು, ಯಾಕಾಗಿ ನಾವು ಇದನ್ನ ಒಂದು ಪರ್ಸ್, vanity bag ಅಲ್ಲಿ, wallet ಅಲ್ಲಿ ಇಟ್ಕೋಬೇಕು ಅನ್ನೋದರ ಡೆಮೋ ಕೂಡ live ಅಲ್ಲಿ ನಾನು ಮಾಡಿ ತೋರಿಸ್ತೀನಿ ನಿಮ್ಗೆ. ಇದು ಕಲಿಗಾಲ ವೀಕ್ಷಕರೇ, ಇದು ಕಲಿಗಾಲ. ಯಾಕೆಂದ್ರೆ ನೀವು ಎಲ್ಲಾ ಪುರಾಣಗಳಲ್ಲೂ ಓದ್ತೀರಾ, ನೀವು ಗ್ರಂಥಗಳಲ್ಲೂ ಓದ್ತೀರಾ, ಕಲಿಗಾಲದಲ್ಲಿ ಅಧರ್ಮ, ಅಸತ್ಯ, ಅನ್ಯಾಯ ತಾಂಡವ ಆಡುತ್ತೆ. ಹೇಗೆ ಸತ್ಯಯುಗದಲ್ಲಿ ಸತ್ಯ ರಾಜ್ಯವನ್ನ ಆಳ್ತಾ ಇತ್ತೋ ಅದೇ ರೀತಿ ಎಲ್ಲರಿಗೂ ಗೊತ್ತಿರುವ ಸಂಗತಿ ಏನಪ್ಪಾ ಅಂದ್ರೆ, ಕಲಿಗಾಲದಲ್ಲಿ ಅಸತ್ಯ, ಅನ್ಯಾಯ, ಅಧರ್ಮ ಅದು ರಾಜ್ಯಭಾರ ಮಾಡುತ್ತೆ. ಅದಕ್ಕೋಸ್ಕರ ಮೋಸ ಹೋಗುವಂತ ಪ್ರಸಂಗಗಳು ಹೆಚ್ಚು ಹೆಚ್ಚು ದಿನ ದಿನ ನಡೀತಾ ಇರುತ್ತೆ. ಉದಾಹರಣೆಗೆ ಹೇಳ್ತೀನಿ, ನೀವು ರಸ್ತೆಯಲ್ಲಿ ನಡ್ಕೊಂಡು ಹೋಗ್ತಾ ಇರ್ತೀರಾ, ಯಾರಾದ್ರೂ ಬಂದ್ಬಿಟ್ಟು ನಾನು ಫೋನ್ ಮರ್ತು ಬಂದಿದ್ದೀನಿ, ಫೋನ್ ಕೊಡಿ ಅಂತ ನಿಮ್ಮ ಹತ್ರ ಫೋನ್ ಇಸ್ಕೊಂಡು ಮಾತಾಡ್ತಾರೆ. ನಿಮ್ಗೆ ವಾಪಸ್ ಅವ್ರು ಕೊಟ್ಟು ಹೋದಾಗ ನಿಮ್ಮ ಅಕೌಂಟಲ್ಲಿ ಹಣನೇ ಎಗರೋಗಿರುತ್ತೆ. ಸೊ ಅಂತಹ ಫ್ರಾಡ್ಗಳು ನಡೀತಾ ಇವೆ. ಫ್ರಾಡ್ ಮಾಡುವಂತವರ ಸಂಖ್ಯೆ ಜಾಸ್ತಿ ಆಗಿದೆ. ಏನೋ ನಿಮ್ಮ ಮೊಬೈಲ್ಗೆ ಒಂದು ಲಿಂಕ್ ಬರುತ್ತೆ, ಗೊತ್ತಿರಲ್ಲ ಪಾಪ, ಕ್ಲಿಕ್ ಮಾಡಿಬಿಡ್ತೀರಾ, ಅಕೌಂಟಲ್ಲಿ ಹಣನೇ ಎಗರೋಗಿರುತ್ತೆ. ಹಾಗಾಗಿ ವೀಕ್ಷಕರಲ್ಲಿ ವಿನಂತಿ ಏನು ಅಂತಂದ್ರೆ, ಯಾರಾದ್ರೂ ಅನ್ನೋನ್ ಪರ್ಸನ್ ಫೋನ್ ಮಾಡಿ ಕೇಳಿದ್ರೆ OTP ಕೊಡಬೇಡಿ, ಆಮೇಲೆ ಅನ್ನೋನ್ ಲಿಂಕ್ ಅನ್ನ ಕ್ಲಿಕ್ ಮಾಡಬೇಡಿ, ನಿಮ್ಮ ಸುರಕ್ಷತೆಯಲ್ಲಿ ನೀವಿರಿ ಅಂತ ಎಲ್ಲರೂ ಸೈಬರ್ ಡಿಪಾರ್ಟ್ಮೆಂಟ್ ಅವರು ಜಾಗೃತಿಯನ್ನು ಮೂಡಿಸ್ತಾನೆ ಇರ್ತಾರೆ. ಹಾಗಾಗಿ ಹೆಜ್ಜೆ ಹೆಜ್ಜೆಗೂ ಕೂಡ ಮೋಸ ಹೋಗುವಂತಹ ಸಂದರ್ಭಗಳು ಬರುತ್ತೆ. ಹಾಗಾಗಿ ಈ ವಸ್ತುವನ್ನೇನಾದ್ರೂ ನೀವು ಪರ್ಸ್, wallet, ವ್ಯಾನಿಟಿ ಬ್ಯಾಗ್ ಅಲ್ಲಿ ಇಟ್ಕೊಂಡ್ರೆ ಮೋಸ ನಿಮಗೆ ಯಾರು ಕೂಡ ಮೋಸ ಮಾಡೋದಕ್ಕೆ ಸಾಧ್ಯ ಇಲ್ಲ ಅಂತ ಚಮತ್ಕಾರಿ ವಸ್ತು ಇದು. ಇದನ್ನ ನಾನು ಲೈವ್ ಡೆಮೋ ಮಾಡಿ ಇದರ ವಿವರಣೆಯನ್ನ ಕೊಡ್ತೀನಿ ವೀಕ್ಷಕರೇ. ಏನಪ್ಪಾ ಅಂತಂದ್ರೆ ಈ ಒಂದು ವಸ್ತು ಇದನ್ನ ನೀವು ಪರ್ಸ್, wallet, ವ್ಯಾನಿಟಿ ಬ್ಯಾಗ್ ಅಲ್ಲಿ ಇಟ್ಕೋಬೇಕಾಗತ್ತೆ. ನೋಡಿ, ತೋರಿಸ್ತಾ ಇದ್ದೀನಿ. ಆ ವಸ್ತು ಯಾವುದು ಅಂತಂದ್ರೆ ನೋಡಿ, ಕನ್ನಡಿ. ಈ ಆಕಾರದ ಒಂದು ಚಿಕ್ಕ ಕನ್ನಡಿಯನ್ನ ನೀವು ಪರ್ಸ್, wallet, ವ್ಯಾನಿಟಿ ಬ್ಯಾಗ್ ಅಲ್ಲಿ ಇಟ್ಕೊಂಡಿದ್ದೇ ಆದಲ್ಲಿ ನಿಮಗೆ ಯಾವುದೇ ರೀತಿಯ ಮೋಸ ಹೋಗುವಂತ ಪ್ರಸಂಗಗಳು ಬರೋದಿಲ್ಲ. ಯಾಕೆಂದ್ರೆ ಮಾಮೂಲಿಯಾಗಿ ಈಗ ನೀವು ನೋಡ್ಬೋದು, ಲೇಡೀಸ್ ವ್ಯಾನಿಟಿ ಬ್ಯಾಗ್ ಅಲ್ಲಿ ಈ ಆಕಾರದ ಒಂದು ಕನ್ನಡಿ ಅಂತೂ ಅವರು ಇಟ್ಕೊಂಡೇ ಇಟ್ಕೊಂಡಿರ್ತಾರೆ. ಆದ್ರೆ ಇದನ್ನ ಮೇಕಪ್ಗೆ ಅದಕ್ಕೆ ಇದಕ್ಕೆ ಯೂಸ್ ಮಾಡ್ತಾ ಇರ್ತಾರೆ, ಅದು ಸರಿ. ಆದರೆ ನೀವೇನು ಈ ಆಕಾರದ ಒಂದು ಕನ್ನಡಿಯನ್ನ ನೀವೇನ್ ಇಟ್ಕೋತಿರಲ್ಲ, ಇಟ್ಕೊಂಡ್ರೆ ಇದರಲ್ಲಿ ನೀವು ಪದೇ ಪದೇ ಮುಖವನ್ನ ನೋಡ್ಕೊಳ್ಳೋ ಹಾಗಿಲ್ಲ, ಇದನ್ನ ಇಟ್ಕೊಂಡ್ಬಿಡ್ಬೇಕು. ಈ ಕನ್ನಡಿಯನ್ನ ನೀವು ಈ ತರ ಇಟ್ಕೊಂಡಿದ್ದೆ ಆದಲ್ಲಿ ಇದನ್ನ ಪರ್ಸ್ನಿಂದ, wallet, ವ್ಯಾನಿಟಿ ಬ್ಯಾಗ್ ನಿಂದ ಆಗಾಗ ತೆಗಿಬೇಡಿ, ಇದನ್ನ ಮುಖ ನೋಡ್ಕೋಬೇಡಿ. ಮುಖ ನೋಡ್ಕೊಳ್ಳೋಕಿದ್ದಿದ್ರೆ ಸಪರೇಟ್ ಆಗಿ ಕನ್ನಡಿಯನ್ನ ಇಟ್ಕೊಳ್ಳಿ. ಬಟ್ ಈ ತರದ ಕನ್ನಡಿಯನ್ನ ಏನ್ ಇಟ್ಕೋತೀರಾ, ಇದನ್ನ ತೆಗಿಬೇಡಿ. ಇದು ಏನಪ್ಪಾ ನಿಮಗೆ ಅಂತಂದ್ರೆ ಸಿರಿರಕ್ಷೆ ಕೊಡುತ್ತೆ, ಇದು ಮೋಸ ಹೋಗುವುದನ್ನ ತಪ್ಪಿಸುತ್ತೆ. ಯಾರಾದ್ರೂ ನಿಮ್ಮ ಹತ್ರ ಕೆಟ್ಟ ಉದ್ದೇಶ ಇಟ್ಕೊಂಡು ನಿಮ್ಮ ಹತ್ರ ಒಂದು ಲೋನ್ಗೆ ಸಹಿ ಹಾಕಿಸ್ಕೊಳಕ್ ಬಂದ್ರೆ, ಯಾರಾದ್ರೂ ಜಾಮೀನ್ ಮಾಡ್ಕೊಳಕ್ ಬಂದ್ರೆ, ಅಂತ ದುರುದ್ದೇಶದಿಂದ ನಿಮಗೆ ಮೋಸ ಮಾಡುವಂತಹ ಉದ್ದೇಶ ಇಟ್ಕೊಂಡು ಬಂದ್ರೆ ಅವರನ್ನ ನಿಮ್ಮ ಹತ್ರಕ್ಕೂ ಬರೋದಕ್ಕೆ ಬಿಡೋದಿಲ್ಲ ನೀವು. ಅಥವಾ ಅಕಸ್ಮಾತ್ ಅವ್ರು ಬಂದ್ರೆ ನಿಮ್ಮ ಬುದ್ಧಿ ಜಾಗೃತವಾಗಿ ನಾನೀಗ ಇದಕ್ಕೆ ಸಹಿ ಹಾಕುವಂತಹ ಪರಿಸ್ಥಿತಿಯಲ್ಲಿ ಇಲ್ಲ ಅಂತಾದ್ರೂ ನೀವು ಹೇಳ್ತೀರಾ ಅಂತ ಬುದ್ಧಿ ಈ ಒಂದು ಕನ್ನಡಿ ಕೊಡುತ್ತೆ. ಯಾಕೆಂದ್ರೆ ಕನ್ನಡಿಯನ್ನ ನಾವು ರಾಹುಗೆ ಹೋಲಿಸ್ತೀವಿ, ಇದು ರಾಹುವಿನ ಶಕ್ತಿಯನ್ನ ಹೊಂದಿರುತ್ತೆ, ಛಾಯಾಗ್ರಹ. ಹಾಗಾಗಿ ಇದು ನಿಮ್ಮನ್ನ ಶ್ರೀರಕ್ಷೆ ಮಾಡುತ್ತೆ. ಅದೇ ರೀತಿ ಯಾರಾದ್ರೂ ಸಾಲ ಕೇಳ್ಕೊಂಡ್ ಬರ್ತಾರೆ, ಸಾಲ ನೀವು ಟಕ್ ಅಂತ ತೆಗೆದು ಕೊಟ್ಬಿಡ್ತೀರಾ. ಅಕಸ್ಮಾತ್ ಈ ಆಕಾರದ ಕನ್ನಡಿ ಏನಾದ್ರೂ ನಿಮ್ಮ ಬಳಿ ಇದ್ರೆ, ಪರ್ಸ್ನಲ್ಲಿ, wallet ಅಲ್ಲಿ, ಬ್ಯಾಗ್ ಅಲ್ಲಿ ಇದ್ರೆ ಆ ಕ್ಷಣಕ್ಕೆ ನಿಮಗೆ ಬುದ್ಧಿ ಕೊಡುತ್ತೆ, ನಾನು ಕೊಡ್ಬೇಕಾ ಬೇಡವಾ ಅನ್ನೋದು ಜಾಗೃತ ಆಗುತ್ತೆ. ಹಾಗಾಗಿ ದಯಮಾಡಿ ಎಲ್ಲರೂ ಕೂಡ ಈ ಆಕಾರದ ಕನ್ನಡಿಯನ್ನ, ಚಿಕ್ಕ ಆಕಾರದ ಕನ್ನಡಿ ಗ್ರಂಥಿಗೆ ಅಂಗಡಿಯಲ್ಲಿ ಸಿಗುತ್ತೆ, ಸ್ಟೇಷನರಿ ಅಂಗಡಿಯಲ್ಲಿ ಸಿಗುತ್ತೆ ನೋಡಿ, ಚಿಕ್ಕ ಆಕಾರದ್ದು ನಿಮ್ಮ ಪರ್ಸ್, wallet vanity bag ಅಲ್ಲಿ ಕೂತ್ಕೊಳ್ಳುತ್ತೆ. ಇದನ್ನ ಕನ್ನಡಿಯನ್ನ ನಿಮ್ಮ ಪರ್ಸ್ wallet vanity bag ಅಲ್ಲಿ ಇಟ್ಕೊಳ್ಳಿ. ಸೊ ಇದು ಸಾಕಷ್ಟು ಅನ್ಯಾಯ ಮೋಸ ಆಗದಂತೆ ನಮಗೆ ಜಾಗ್ರತೆ ಶ್ರೀರಕ್ಷೆಯನ್ನ ಕೊಡುತ್ತೆ. ಯಾಕೆಂದ್ರೆ ಕನ್ನಡಿ ನೇರವಾಗಿ ಗ್ರಹಕ್ಕೆ ಸಂಬಂಧಿಸಿದ್ದು, ಜ್ಯೋತಿಷ್ಯದಲ್ಲೂ ಕೂಡ ಇದರ ಪ್ರಭಾವ ನಿಮಗೆ ಗೊತ್ತಿರುತ್ತೆ. ಸೊ ಹಾಗಾಗಿ ಆದ್ರೆ ಯಾವುದೇ ರೀತಿ ಒಡೆದ ಕನ್ನಡಿಯನ್ನು ಇಟ್ಕೋಬೇಡಿ, ಶುದ್ಧವಾದಂತ ಸ್ವಚ್ಛವಾದಂತ ಕನ್ನಡಿಯನ್ನು ಇಟ್ಕೊಳ್ಳಿ. ಮೋಸ ಹೋಗೋದ್ರಿಂದ ಜಾಗೃತವಾಗಿರಿ, ಇದು ತುಂಬಾ ಲಾಭ ಕೊಡುತ್ತೆ ಅಂತ ಹೇಳ್ತಾ ಇವತ್ತಿನ ಸಂಚಿಕೆಯನ್ನು ಮುಗಿಸ್ತಾ ಇದ್ದೀನಿ ವೀಕ್ಷಕರೇ. jeeth media ವಾಹಿನಿಯ ಒಂದು ತಂಡದವರು ವಿಶೇಷವಾಗಿ ನಿಮ್ಮ ಆರೋಗ್ಯದ ಒಂದು ಜಾಗ್ರತೆಯನ್ನ ಮೂಡಿಸೋದಕ್ಕೋಸ್ಕರ ಸ್ಮಿತಾಸ್ ಕಿಚನ್ ಎನ್ನುವ ಅಡುಗೆ ಚಾನಲ್ಸ್ ಆರಂಭ ಮಾಡಿದ್ದಾರೆ. ಎಲ್ಲಿದೆ ಆ ಚಾನಲ್ ಅಂತ ಕೇಳ್ತೀರಾ? jeeth media ವಾಹಿನಿ ಒಳಗಡೆ ಬಂದ ತಕ್ಷಣ ಅಲ್ಲಿ ಸ್ಮಿತಾಸ್ ಕಿಚನ್ ಎನ್ನುವ ಅಡುಗೆ ಚಾನಲ್ ಸಿಗುತ್ತೆ. ಅಲ್ಲಿ ಆರೋಗ್ಯಕ್ಕೆ ಅದ್ಭುತವಾದಂತ ಅಡುಗೆಗಳನ್ನು ಮಾಡಿದ್ದಾರೆ. ಯಾವುದೇ ರೀತಿ ಅಜಿನೋಮೋಟೋ ಆಗ್ಲಿ ಆರ್ಟಿಫಿಷಿಯಲ್ ಕಲರ್ ಆಗ್ಲಿ ಹಾಕೋದಿಲ್ಲ ಅಡುಗೆಯಲ್ಲಿ. ನೀವು ಮಾಡಿ ರುಚಿ ನೋಡಿ, ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿ, ಆ ತಂಡವನ್ನು ಪ್ರೋತ್ಸಾಹಿಸಿ. ವೀಕ್ಷಕರೇ, ನನ್ನ ನಂಬರ್ ತಗೊಳ್ಳಿ, ಕೊಡ್ತೀನಿ. ಏಪ್ರಿಲ್ 1ರಿಂದ ನಾವು ದೂರವಾಣಿ ಕರೆಗೆ ಲಭ್ಯ ಇರ್ತೀವಿ. ಅಪಾಯಿಂಟ್ಮೆಂಟ್ ತೆಗೆದುಕೊಂಡು ನಮ್ಮ ಸಮಯ ಯಾವುದು ಖಾತ್ರಿಪಡಿಸಿಕೊಂಡು ನಮ್ಮ ಜೊತೆ ಕನೆಕ್ಟ್ ಆಗ್ಬೋದು. ಫೋನ್ ನಂಬರ್ನ ನೋಟ್ ಮಾಡ್ಕೊಳ್ಳಿ, 9686394166. ಇನ್ನೂ ಒಂದು ಸಲ ನನ್ನ ದೂರವಾಣಿಯ ನಂಬರ್ನ ಹೇಳ್ತೀನಿ, ನಿಧಾನವಾಗಿ ನೋಟ್ ಮಾಡ್ಕೊಳ್ಳಿ, 9686394166. ಈ ದೂರವಾಣಿ ನಂಬರ್ಗೆ ಗುರುಗಳ ಜೊತೆಗೆ ನಾವು ಮಾತಾಡಬೇಕು, ಅಪಾಯಿಂಟ್ಮೆಂಟ್ ಬೇಕು ಅಂತ ನೀವು SMS ಮಾಡಿದ್ರೆ ನಮ್ಮ ಕಚೇರಿಯಿಂದ ನಿಮಗೆ ಕಾಲ್ ಬರುತ್ತೆ, ನಮ್ಮ ಜೊತೆ ಕನೆಕ್ಟ್ ಮಾಡ್ತಾರೆ ಅಂತ ಹೇಳ್ತಾ ಇವತ್ತಿನ ಸಂಚಿಕೆಯನ್ನು ಮುಗಿಸ್ತಾ ಇದ್ದೀನಿ. ವೀಕ್ಷಕರೇ, ಜೀವನದಲ್ಲಿ ಬಂದಂತ ಕಷ್ಟಗಳನ್ನ ಮನೆಯಲ್ಲೇ ಸಿಗುವಂತಹ ಸರಳ ಸುಲಭ ವಸ್ತುಗಳು ಇಟ್ಕೊಂಡು ಹೇಗೆ ಹೊಡೆದುರುಳಿಸಬಹುದು ಅನ್ನೋ ರಹಸ್ಯವನ್ನ ಪ್ರತಿದಿನ 7:30ಕ್ಕೆ ನಿಮ್ಮ ಮುಂದೆ ತರ್ತೀನಿ. ತಪ್ಪದೇ ನೋಡಿ, ನೀವು ವೀಕ್ಷಿಸ್ತಾ ಇರಿ. ಹಾಗೆ ಜೀವನದಲ್ಲಿ ಎಲ್ಲರೂ ಏಳಿಗೆ ಆಗ್ತಾ ಇರೋಣ. ಭಗವಂತ ಎಲ್ರಿಗೂ ಒಳ್ಳೇದ್ ಮಾಡ್ಲಿ ಅಂತ ಇವತ್ತಿನ ಕಾರ್ಯಕ್ರಮ ಮುಗಿಸ್ತಾ ಇದ್ದೀನಿ. ನಮಸ್ಕಾರ ವೀಕ್ಷಕರೇ.